ರಾಮದುರ್ಗ ತಾಲೂಕಿನಲ್ಲಿ ರೈಲ್ವೆ ಹೋರಾಟ ಚಳುವಳಿ ನಡೆಯಿತು. ಲೋಕಾಪುರದಿಂದ ರಾಮದುರ್ಗ ಮಾರ್ಗವಾಗಿ ಸವದತ್ತಿ ಧಾರವಾಡದವರೆಗೆ ರೈಲ್ವೆ ಸಂಚರಿಸಬೇಕು. ಇದು ರಾಮದುರ್ಗ ಜನರ ಬಹುದಿನದ ಬೇಡಿಕೆಯಾಗಿದೆ. ರಾಮದುರ್ಗ ತಾಲೂಕಿನ ಸರ್ವ ಜನರೆಲ್ಲ ಪಕ್ಷಪಾತವಿಲ್ಲದೆ ಎಲ್ಲ ಸಂಘಟನೆಯ ಮುಖಂಡರು ಚಳುವಳಿಗೆ ಬೆಂಬಲಿಸಿದರು. ರಾಮದುರ್ಗ ತಾಲೂಕಿಗೆ ರೈಲ್ವೆ ಬಿಡಬೇಕೆಂದು ಉಗ್ರ ಹೋರಾಟ ನಡೆಸಿದರು. ಇದರಲ್ಲಿ ಸರ್ವ ಸಂಘಟನೆಯ ಮುಖಂಡರು, ಕಾಂಗ್ರೆಸ್ ಮತ್ತು ಬಿಜೆಪಿಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಬಂದು ಮಾಲಾರ್ಪಣೆ ಮಾಡಬೇಕು.
ಆಮೇಲೆ ಸುಣ್ಣದ ಕಲ್ಲಿನ ಫ್ಯಾಕ್ಟರಿಗಳದಾವು, ಆಮೇಲೆ ಕ್ರಷರ್ಗಳದಾವು. ಇದು ಎಲ್ಲಾನು ಸಾಗಾಣಿಕೆ ಆಗ್ಬೇಕಂತಂದ್ರೆ ಟ್ರೈನ್ಗಳು ಬೇಕು ನಮಗೆ. ಇಂಪಾರ್ಟೆಂಟ್ ಆಗಿ ಟ್ರೈನ್ಗಳು ಬೇಕು. ಅದಕ್ಕಾಗಿ ಇದೊಂದು ಹೋರಾಟವನ್ನ ಇವತ್ತು ರಾಮದುರ್ಗದಲ್ಲಿ ನಾವು ಹುಟ್ಟಾಕಿವಿ.
ಒಂದು ಹೇಳಿದವರು ನಾವು ನೀವು ಪ್ರತಿಯೊಬ್ಬರು ನಾಗರಿಕರು, ರಾಮದುರ್ಗ ತಾಲೂಕಿನ ನಾಗರಿಕರು, ನಾನು ಹೋರಾಟದಲ್ಲಿ ಭಾಗವಹಿಸ್ತೀನಿ, ನಾವು ಹೋರಾಟದಲ್ಲಿ ಪ್ರತಿಯೊಂದರಲ್ಲಿ ಭಾಗವಹಿಸ್ತೀನಿ ಅನ್ನುವಂಥ ಪರಿಕಲ್ಪನೆ ನಿಮ್ಮ ಮಧ್ಯದಲ್ಲಿ ಇತ್ತಂದ್ರೆ ಇದು ರಾಮದುರ್ಗಕ್ಕೆ ಯಾವತ್ತಿದ್ರು ಹಾಗೆ ಆಗ್ತದೆ ಅನ್ನುವಂಥ ಕಲ್ಪನೆ ನಾವು ಮಾಡ್ಕೊಳ್ಬೇಕಾಗ್ಯದ. ಯಾಕಂದ್ರೆ ಆ ರೈಲ್ವೆ ಬಂತು ಅಂತಂದ್ರೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ನಮ್ಮಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು, ಇರ್ತಕ್ಕಂಥ ಕೂಲಿ ಕಾರ್ಮಿಕರು, ಇರ್ತಕ್ಕಂಥ ರೈತ ವರ್ಗ, ಇಲ್ಲಿರ್ತಕ್ಕಂಥ ಸ್ವಾಮೀಜಿಗಳಾಗಿರ್ಬೋದು, ಇರ್ತಕ್ಕಂಥ ಬಡಬಗ್ಗರಾಗಿರ್ಬೋದು, ಎಲ್ಲರ ಅಡ್ಡಾಡೋದ್ರಿಂದ ನಾವು ಹೆಮ್ಮೆ ಹೇಳ್ಬೇಕಾಗಿದೆ, ನಮ್ಮ ಗುಣಗಳಿಂದ ಹೇಳ್ಬೇಕಾಗಿದೆ. ಏನಂತಂದ್ರೆ ಇದನ್ನ ನಾನು ಹೇಳಿದ್ರೆ ಹೋರಾಟ ಮಾಡಿದ್ನಿ, ನಾವು ಹೋರಾಟದ ಪ್ರತಿಫಲವಾಗಿರ್ತಕ್ಕಂಥ ರೈಲ್ವೆ ಇಲ್ಲಿ ಬಂತು, ನಾವು ಹೋರಾಟ ಮಾಡಿದಕ್ಕೆ ನೀವೆಲ್ಲ ಹತ್ತಾಕತ್ತೀರಿ ಅಂತ ಹೇಳಿ ನಾವೆಲ್ಲ ಹೇಳ್ಬೇಕಾಗಿದೆ.
ಲೋಕಾಪುರ್, ಮುಧೋಳ, ಜಮಖಂಡಿ, ರಾಮದುರ್ಗ್, ಸಿರ್ಸಂಗಿ, ಸೌದತ್ತಿ, ಯಲ್ಲಮ್ಮ, ಧಾರವಾಡಕ್ಕೆ ಹೋಗುವಂತ ರೈಲ್ವೆ ಮಾರ್ಗದ ಕಂಪೇರ್ ಮಾಡಕ್ ಸಾಧ್ಯ ಇಲ್ಲ. ಇಷ್ಟು ಫೈದೆನೂ ಇರಲಿಲ್ಲ, ಇಷ್ಟು ಟ್ರಾಫಿಕ್ನೂ ಇಲ್ಲ. ಆದ್ರೆ ಗಾಢ ನಿದ್ದೆಯೊಳಗೆ ಮಸ್ತ್ ಏನ ಹತ್ತತ್ತು ನಿದ್ದೆಗಳಿಗೆ ತಗೊಂಡು ಮಲಗಿದಂತ ಜನಪ್ರತಿನಿಧಿಗಳಿಗೆ ಎಚ್ಚರಗೊಳಿಸುವ ಕೆಲಸ ನಾವು ಮಾಡಬೇಕಾಗಿದೆ ಬಂಧುಗಳೇ. ಅವ್ರು ನಾವು ವೈರಿಗಳಲ್ಲ, ಅವರು ನಮ್ಮ ವೈಯಕ್ತಿಕ, ನಮ್ದು ಅವ್ರದ್ದು ಏನು ವೈರತ್ವ ಇಲ್ಲ. ನಮ್ಮ ಭಾಗಕ್ಕೆ ಸಿಗುವಂತ ಸೌಲಭ್ಯವನ್ನ ನೀವು ಮಾಡಿದ್ರೆ ನಾವು ಯಾಕೆ ಮೆರವಣಿಗೆ ಮಾಡ್ತಿದ್ದೀವಿ?